ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಿ ಎಲ್ಲರೂ? ನಾನಂತೂ ತುಂಬ ಸೂಪರ್ ಆಗಿದ್ದೀನಿ, ನೀವು ಕೂಡ ತುಂಬ ಚೆನ್ನಾಗಿದ್ದೀರಿ ಅಂತ ಅನ್ಕೋತಾ ಇದ್ದೀನಿ. ಓಕೆ, ಸೊ ಇವತ್ತಿನ ವಿಡಿಯೋ ಪರ್ಪಸ್ ಬಂದು ಉದ್ಯಮಶೀಲತಾ ಅಭಿವೃದ್ಧಿ ಯೋಜನೆ ಅಂತ ಹೇಳಿ, ಇದರಲ್ಲಿ ಏನಪ್ಪ ಅಂತಂದರೆ ಇಂಡಸ್ಟ್ರಿ ಸರ್ವಿಸ್ ಬಿಸ್ನೆಸ್ ಅಂತ ಹೇಳಿ ISB ಅಂತ ಹೇಳಿ ಮೂರು ಒಂದು ಡಿವಿಷನ್ಸನ್ನು ಮಾಡಿದ್ದಾರೆ. ಮೂರು ಡಿವಿಷನ್ಸಲ್ಲಿ ಸಹಾಯಧನವನ್ನು ಕೊಡ್ತಾ ಇದ್ದಾರೆ. ಬಿಸ್ನೆಸ್ ಮಾಡ್ಕೊಳ್ಳೋದಕ್ಕೆ ಸಹಾಯಧನವನ್ನು ಕೊಡ್ತಾ ಇದ್ದಾರೆ. ಸೊ ಈ ಸಹಾಯಧನ ಯಾರ್ಯಾರಿಗೆ ಕೊಡ್ತಾ ಇದ್ದಾರೆ, ಯಾರಿಗೆ ಅನುಕೂಲ ಆಗುತ್ತೆ, ಏನೇನು ಡಾಕ್ಯುಮೆಂಟ್ ಕೊಡಬೇಕು, ಇದರ ಪ್ರೊಸೀಜರ್ ಏನಿದೆ, ಕಂಪ್ಲೀಟಾಗಿ ಈ ಒಂದು ವಿಡಿಯೋದಲ್ಲಿ ನಾನು ಹೇಳ್ಕೊಡ್ತಾ ಇದ್ದೀನಿ. ಓಕೆ, ಸೊ ಯಾರು ಕೂಡ ವಿಡಿಯೋನ ಸ್ಕಿಪ್ ಮಾಡಬೇಡಿ, ಸ್ಕಿಪ್ ಮಾಡಿದ್ರೆ ಕಂಪ್ಲೀಟಾಗಿ ವಿಡಿಯೋನ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ, ಯಾರ್ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಇನ್ನೂವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ, ಸೊ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಇನ್ನೊಂದ್ಸಲ ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಓಕೆ, ಸೊ ಈ ಒಂದು ವಿಡಿಯೋದಲ್ಲಿ ಉದ್ಯಮಶೀಲತಾ ಅಭಿವೃದ್ಧಿ ಯೋಜನೆಯಲ್ಲಿ ಬಂದು ಮೂರು ಡಿವಿಷನ್ಸ್ ಮಾಡಿದ್ದಾರೆ ಅಂತ ಹೇಳಿದೆ. ISB 1, ISB 2, ISB 3 ಅಂತ ಹೇಳಿ. ಸೊ ಅಪ್ ಟು 4 ಲಕ್ಷದವರೆಗೂ ಇದರಲ್ಲಿ ಲೋನ್ ಕೊಡ್ತಾ ಇದ್ದಾರೆ. ಸೊ ಯಾರ್ಯಾರಿಗೆ ಎಷ್ಟೆಷ್ಟು ಲೋನ್ ಬರ್ತಾ ಇದೆ, ಲೋನ್ ಅಂತಂದರೆ ಇದು ಸಹಾಯಧನನೇ, ರಿಟರ್ನ್ ಮಾಡಬೇಕಾಗಿಲ್ಲ. ಓಕೆ, ಸೊ ಬ್ಯಾಂಕ್ ಥ್ರೂ ಇದು ಅಪ್ರೂವ್ ಆಗುತ್ತೆ. ಸೊ ಬ್ಯಾಂಕ್ಗೆ ನಿಮ್ಮ ಸರ್ಕಾರದಿಂದ ನೀವೇನಾದರೂ ಸೆಲೆಕ್ಟ್ ಆದರೆ ಈ ಒಂದು ಯೋಜನೆಗೆ ನಿಮಗೆ ಡೈರೆಕ್ಟಾಗಿ ಅಮೌಂಟ್ ಬ್ಯಾಂಕ್ ಖಾತೆಗೆ ಜಮಾ ಆಗುತ್ತೆ. ಓಕೆ, ಸೊ ಯಾರಿಗೆ 4 ಲಕ್ಷ ಸಿಗ್ತಾ ಇದೆ, ಯಾರಿಗೆ ನಿಮಗೆ 4 ಲಕ್ಷ ಬೇಕಿಲ್ಲ ಅಂತಂದರೆ ನಿಮ್ಗೆ ಕಡಿಮೆನೂ ಬರುತ್ತೆ. ಸೊ ನಿಮ್ಮ ನಿಮ್ಮ ಬಿಸ್ನೆಸ್ ಪರ್ಪಸ್ ಮೇಲೆ ನೀವು ಯಾವ್ಯಾವ ರೀತಿ ಮಾಡ್ತಾ ಇದ್ದೀರಾ ಬಿಸ್ನೆಸ್ಸು ಏನೇನಿದೆ, ಸೊ ಅದಕ್ಕೆ ಬೇಕಾದ ಒಂದು ರಿಕ್ವೈರ್ಮೆಂಟ್ಸ್ ಏನೇನಿರುತ್ತೆ, ಯಾರೆಲ್ಲ ಅರ್ಹರಿದ್ದೀರಿ, ಅದಕ್ಕೆ ಅರ್ಜಿ ಹಾಕಲಿಕ್ಕೆ ಏನೇನು ಡಾಕ್ಯುಮೆಂಟ್ಸ್ ಬೇಕು, ಮತ್ತು ಯಾವ ಅರ್ಹತೆಗಳು ಇರಬೇಕು, ಕಂಪ್ಲೀಟಾಗಿ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ಸೊ ನೀವು ಕಂಪ್ಲೀಟಾಗಿ ವಿಡಿಯೋನ ಸ್ಕಿಪ್ ಮಾಡ್ದಿರ ಫುಲ್ ವಿಡಿಯೋ ನೋಡಿದ್ರೆ ನಿಮಗೆ ಎಲ್ಲ ಡೀಟೇಲ್ಸ್ ಕೂಡ ಸಿಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಓಕೆ, ಸೊ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ ಇವಾಗ. ಅಭಿವೃದ್ಧಿಶೀಲತಾ ಅಂತ ಏನು ಸಾರಿ ಏನು ಉದ್ಯಮಶೀಲತಾ ಅಭಿವೃದ್ಧಿ ಯೋಜನೆ ಅಂತ ಹೇಳಿ ಏನು ಹೇಳ್ತಾ ಇದ್ದಾರೋ, ಸೊ ಈ ಯೋಜನೆಯಲ್ಲಿ ಮೂರು ಸಬ್ ಡಿವಿಷನ್ಸನ್ನು ಮಾಡಿದ್ದಾರೆ. ಓಕೆ, ಮೂರು ಸಬ್ ಡಿವಿಷನ್ಸನ್ನು ಮಾಡಿ ಅದನ್ನು ISB 1, ISB 2, ISB 3 ಅಂತ ಹೇಳಿ ಮಾಡಿದ್ದಾರೆ. ISB ಅಂದರೆ ಏನು ಅಂತ ಹೇಳಿ ನಾವು ನೋಡಿದಾಗ ಇಂಡಸ್ಟ್ರಿ ಸರ್ವಿಸ್ ಬಿಸ್ನೆಸ್ ಅಂತ ಹೇಳಿ ನಾವು ನೋಡ್ತೇವೆ. ಸೊ ಈ ಒಂದು ವ್ಯಾಪಾರಗಳನ್ನು ಮಾಡಲಿಕ್ಕೆ ಏನು ಯುವಕರಿದ್ದಾರೆ, ಏನು ನಿರುದ್ಯೋಗಿಗಳಿದ್ದಾರೆ, ಮಹಿಳೆಯರು, ಯುವಕರು ಯಾರು ಆಗಿರಬಹುದು. ಸೊ ಅವರಿಗೆ ಏನಪ್ಪ ಅಂತಂದರೆ ಈ ಒಂದು ಬಿಸ್ನೆಸ್ ಮಾಡಲಿಕ್ಕೆ ಅವಕಾಶವನ್ನು ಮಾಡಿ ಕೊಡ್ತಾ ಇದ್ದಾರೆ. ಅದಕ್ಕೋಸ್ಕರ ಸಹಾಯಧನವನ್ನು ಕೊಡ್ತಾ ಇದ್ದಾರೆ. ಓಕೆ, ಸೊ ಈ ಸಹಾಯಧನವನ್ನು ಪಡ್ಕೊಳ್ಳೋದಕ್ಕೆ ISB 1ನಲ್ಲಿ ಯಾರಿಗೆ ಕೊಡ್ತಾ ಇದ್ದಾರಪ್ಪ ಅಂತಂತಂದರೆ ಏನು ಇರಬೇಕು ಪರ್ಪಸ್, ಎಷ್ಟು ಅಮೌಂಟ್ ಕೊಡ್ತಾ ಇದ್ದಾರೆ ಅಂತ ನಾವು ನೋಡೋದಾದರೆ ISB 1ನಲ್ಲಿ ನಿಮಗೆ ಎಷ್ಟು ಕೊಡ್ತಾ ಇದ್ದಾರೆ ಅಂದರೆ 20% ನಿಮ್ಮ ಖರ್ಚಿನ 20% ಅಮೌಂಟನ್ನು ಕೊಡ್ತಾ ಇದ್ದಾರೆ.
ಮತ್ತು ಆ ಒಂದು ಯೋಜನೆಯಲ್ಲಿ ನಿಮಗೆ 20% ಅಂದರೆ ಅದಕ್ಕಿಂತ ಗರಿಷ್ಠ ನಾವು ನೋಡ್ಬೇಕಂತಂದರೆ ಲಾಸ್ಟ್ ಅಮೌಂಟ್ ಎಷ್ಟು? 1 ಲಕ್ಷ. 20% ಅಂದರೆ ಅದು 1 ಲಕ್ಷವನ್ನು ಮೀರಿರಬಾರ್ದು, ಅಂದರೆ ಮಾತ್ರ 20% ಆಗುತ್ತೆ. ಇಲ್ಲ ಅಂತಂದರೆ ಗರಿಷ್ಠ ಅಂತ ನೋಡೋದಾದರೆ 1 ಲಕ್ಷದವರೆಗೂ ನಿಮಗೆ ಸಹಾಯಧನ ಸಿಗುತ್ತೆ. ಓಕೆ, ಸೊ ನೀವು ಅದು ಬಿಟ್ಟು ISB 2ನಲ್ಲಿ ನೀವು ಅಪ್ಲೈ ಮಾಡ್ತೀನಿ ಅಂತಂತಂದರೆ ಅಂಥವರಿಗೆ ಏನು ಮಾಡ್ತಾ ಇದ್ದಾರೆ, ಇಲ್ಲಿ ISB 2ನಲ್ಲಿ 70% ಅಮೌಂಟನ್ನು ಕೊಡ್ತಾ ಇದ್ದಾರೆ ಸಹಾಯಧನವಾಗಿ. ಅದನ್ನು ನೀವು ಸರ್ಕಾರಕ್ಕೇನು ರಿಟರ್ನ್ ಮಾಡೋ ಅವಶ್ಯಕತೆ ಇರುವುದಿಲ್ಲ. ಓಕೆ, ಸೊ ಅದು ಬಿಟ್ಟರೆ 70% ಮೀರಿ ಹೋಗ್ತಾ ಇದೆ ಅಂತ ಅಂದಾಗ ನೋಡಿದಾಗ ಗರಿಷ್ಠ ಅಮೌಂಟ್ ಎಷ್ಟಪ್ಪ ಅಂದರೆ 2 ಲಕ್ಷದವರೆಗೂ ಕೊಡ್ತಾ ಇದ್ದಾರೆ. ಓಕೆ, ಸೊ ಅದು ಬಿಟ್ಟು ISB 3ನಲ್ಲಿ ನೀವೇನಾದರೂ ಅಪ್ಲೈ ಮಾಡ್ತೀನಿ ಅಂತಂತಂದರೆ ISB 3ನಲ್ಲಿ ಏನಾದರೂ ಅಪ್ಲೈ ಮಾಡಿದ್ರೆ ಅದರಲ್ಲಿ ನಿಮಗೆ 75% ಅಮೌಂಟನ್ನು ಕೊಡ್ತಾರೆ. ಗರಿಷ್ಠ ಮಿತಿ 4 ಲಕ್ಷ ಇದೆ. ಓಕೆ, ಗರಿಷ್ಠ ಮಿತಿ 4 ಲಕ್ಷ ಅದರಲ್ಲಿ ಇದೆ. ಸೊ ಈ ಒಂದು ಸಹಾಯಧನ ನೀವು ಪಡ್ಕೊಂಡು ನೀವು ಯಾರು ರಿಟರ್ನ್ ಮಾಡಬೇಕಾಗಿಲ್ಲ, ಇದು ನಿಮಗೆ ಸಹಾಯಧನವಾಗಿ ಸಿಗುತ್ತೆ. ಅಪ್ರೂವ್ ಆದರೆ ಡೈರೆಕ್ಟಾಗಿ ನಿಮ್ಮ ಬ್ಯಾಂಕ್ ಅಕೌಂಟ್ಗಳಿಗೇನೆ ಇಲ್ಲಿ ಜಮೆ ಆಗುತ್ತೆ ಅಂತ ಹೇಳಿ ನಾವು ನೋಡ್ತಾ ಇದ್ದೀವಿ. ಓಕೆ, ಸೊ ಈ ಒಂದು ಯೋಜನೆಯಲ್ಲಿ ನಿಮಗೆ ಇನ್ನೊಂದೇನಪ್ಪ ಅಂತಂತಂದರೆ ಅರ್ಹತೆಯನ್ನು ಹೇಳ್ತಾರೆ. ನೀವು ಮೇನಾಗಿ ಏನಪ್ಪ ಅಂತಂದರೆ ಕರ್ನಾಟಕದ ನಿವಾಸಿಗಳಾಗಿರಬೇಕು. ಯಾಕಂದರೆ ಈ ಯೋಜನೆ ಇರೋದು ಕರ್ನಾಟಕದ ನಿವಾಸಿಗಳಿಗೆ. ಸೊ ಕರ್ನಾಟಕದ ನಿವಾಸಿಯಾಗಿರಬೇಕು, ಕರ್ನಾಟಕದಲ್ಲೇ ನೀವು ಇರ್ತಿರಬೇಕು, ಕರ್ನಾಟಕದ ನಿವಾಸಿಯಾದಲ್ಲಿ ನೀವು ಇದಕ್ಕೆ ಅಪ್ಲಿಕೇಬಲ್ ಆಗ್ತೀರಾ. ಓಕೆ, ಸೊ ಇದ್ರ ಜೊತೆಗೆ ನೀವೇನಪ್ಪ ಅಂತಂತಂದರೆ ನಿಮ್ಮ ಮನೆಯಲ್ಲಿ ಈ ಒಂದು ಯೋಜನೆ ಅಡಿಯಲ್ಲಿ ಮೊದಲು ಯಾರೂ ಕೂಡ ಇದರಲ್ಲಿ ಏನಪ್ಪ ಅಂತಂದರೆ ಅಪ್ಲಿಕೇಶನ್ ಹಾಕಿ ಸಹಾಯಧನವನ್ನು ಪಡ್ಕೊಂಡಿರಬಾರ್ದು, ಅವರ ಮೊದಲನೇ ಕಂಡೀಷನ್. ಆ ರೀತಿ ಏನಾದರೂ ಇದ್ದರೆ ನಿಮ್ಮ ಅಪ್ಲಿಕೇಶನನ್ನು ಅವ್ರು ರಿಜೆಕ್ಟ್ ಮಾಡಿಬಿಡ್ತಾರೆ ಆ ಬೇಸ್ ಮೇಲೆ. ಯಾಕಂದರೆ ಇದಕ್ಕೂ ಮುಂಚೆ ನೀವು ಆ ಒಂದು ಫಲಾನುಭವಿಗಳಾಗಿದ್ದೀರಿ ಈ ಯೋಜನೆಗೆ ಅಂತ ಹೇಳಿ. ಸೊ ನಿಮಗೇನಪ್ಪ ಅಂತಂತಂದರೆ ಇದನ್ನು ರಿಜೆಕ್ಟ್ ಮಾಡಿಬಿಡ್ತಾರೆ, ಅಪ್ಲಿಕೇಶನನ್ನು ಅವರು ಸೆಲೆಕ್ಟ್ ಮಾಡಲ್ಲ. ಇದು ಬಿಟ್ಟರೆ ನಿಮ್ಮ ಕುಟುಂಬದ ಒಂದು ವಾರ್ಷಿಕ ಇನ್ಕಮ್ ಏನಿದೆ, ವಾರ್ಷಿಕ ಆದಾಯ ಏನಿದೆ, ಹಳ್ಳಿಗಳ ಮಟ್ಟದಲ್ಲಿ ಬಂದಾಗ 1.5 ಲಕ್ಷಕ್ಕಿಂತ ಕಡಿಮೆ ಇರಬೇಕು. 1.5 ಲಕ್ಷ ಅಥವಾ ಅದಕ್ಕಿಂತ ಕಡಿಮೆ ನಿಮ್ಮ ಒಂದು ಆರ್ಥಿಕ ಪರಿಸ್ಥಿತಿ ಇರಬೇಕು ವರ್ಷದ್ದು ವಾರ್ಷಿಕವಾಗಿ. ಮತ್ತು ಸಿಟಿ ಕಡೆ ಬಂದರೆ, ನಗರ ಕಡೆ ಬಂದರೆ ನೋಡಿದ್ರೆ 2 ಲಕ್ಷ ಅಥವಾ 2 ಲಕ್ಷಕ್ಕಿಂತ ಕಡಿಮೆ ನಿಮ್ಮ ವಾರ್ಷಿಕ ಆದಾಯ ಇರಬೇಕು ಅಂತ ಹೇಳಿ ಹೇಳ್ತಾ ಇದ್ದಾರೆ. ಓಕೆ, ಸೊ ಅದನ್ನು ಮೀರಿದ್ದಾಗಿದ್ರೆ ಆವಾಗಲೂ ಕೂಡ ನಿಮ್ಮ ಅಪ್ಲಿಕೇಶನ್ ರಿಜೆಕ್ಟ್ ಆಗುತ್ತೆ. ಇನ್ನೊಂದು ಮೇನ್ ಕಂಡೀಷನ್ ಏನಂದರೆ, ನಿಮ್ಮ ಕುಟುಂಬದಲ್ಲಿ ಡಿಪೆಂಡೆಂಟ್ಗಳು ಯಾರಾದರೂ ಆಗಿರಲಿ, ಸರ್ಕಾರಿ ಅಥವಾ ಅರೆ ಸರ್ಕಾರಿ, ಗೌರ್ಮೆಂಟ್ ಅಥವಾ ಏನು ಕ್ವಾಸಿ ಗೌರ್ಮೆಂಟ್ ಜಾಬ್ಗಳನ್ನು ಏನಾದರೂ ಹೊಂದಿದ್ರೆ, ಅವ್ರಿಗೇನಾದರೂ ಪೇಮೆಂಟ್ ಎಲ್ಲ ಬರ್ತಾ ಇದ್ದರೆ, ಜಾಬ್ಸ್ ನಿಮ್ಮದು ಚೆನ್ನಾಗಿದ್ದರೆ, ಇನ್ಕಮ್ ನಿಮ್ಮದು ಚೆನ್ನಾಗಿದ್ದರೆ ಅವರು ಕೂಡ ಇದಕ್ಕೆ ಅಪ್ಲಿಕೇಬಲ್ ಆಗಲ್ಲ. ಗೌರ್ಮೆಂಟ್ ಜಾಬ್ ಇರಲಿ, ನಾನ್ ಗೌರ್ಮೆಂಟ್ ಜಾಬ್ ಆಗಿರಲಿ, ಏನು ಅರೆ ಸರ್ಕಾರಿ ನೌಕರಿಯಲ್ಲೂ ಕೂಡ ಇದ್ದರೂ ಕೂಡ ಏನಪ್ಪ ಅಂತಂತಂದರೆ ನಿಮಗೆ ಯಾವುದೇ ರೀತಿ ಇದರ ಲಾಭ ಸಿಗುವುದಿಲ್ಲ. ಅದನ್ನು ವೆರಿಫೈ ಮಾಡ್ತಾರೆ. ಸೊ ನೀವೇನಾದರೂ ಸುಳ್ಳು ಡಾಕ್ಯುಮೆಂಟ್ಗಳನ್ನು ಹಾಕಿ ಕೊಟ್ಟರೆ ಅದು ನಡೆಯಲ್ಲ, ಅದನ್ನು ವೆರಿಫೈ ಮಾಡ್ತಾರೆ. ಈ ಅಪ್ಲಿಕೇಶನ್ ಅವರು ಕ್ಲಿಯರಾಗಿ ಹೇಳಿದ್ದಾರೆ, ಅಪ್ಲಿಕೇಶನ್ ಎನಿ ಸ್ಟೇಜ್ ಯಾವಾಗ ಬೇಕಾದರೂ ಕ್ಯಾನ್ಸಲ್ ಮಾಡಬಹುದು. ನೀವು ಏನಾದರೂ ಹಾಕಿರೋ ಡಾಕ್ಯುಮೆಂಟ್ಸ್ ತಪ್ಪು ಅಂತ ಗೊತ್ತಾದರೆ ಆ ಬೇಸ್ ಮೇಲೆ ವೆರಿಫಿಕೇಷನ್ ಮಾಡಿಬಿಟ್ಟು ಅದನ್ನು ಯಾವ ಸ್ಟೇಜ್ನಲ್ಲಾದರೂ ಅದನ್ನು ಕ್ಯಾನ್ಸಲ್ ಮಾಡಬಹುದು ಅಂತ ಹೇಳಿ ಅವರು ಮೊದಲೇ ಈ ಒಂದು ಕ್ಲಾರಿಫಿಕೇಷನನ್ನು ಕೊಟ್ಬಿಟ್ಟಿದ್ದಾರೆ. ಓಕೆ, ಸೊ ಈ ಒಂದು ವಿಷಯಗಳನ್ನು ನೀವು ಗಮನದಲ್ಲಿ ಇಟ್ಕೊಂಡು ಅಪ್ಲಿಕೇಶನ್ ಮಾಡಬೇಕು. ಎಲ್ಲಿಗೆ ಹೋಗಿ ಅಪ್ಲೈ ಮಾಡಬೇಕು ಅಂತಂತಂದರೆ ನಿಮ್ಮ ಗ್ರಾಮ ಒನ್ ಕಚೇರಿಗಳಿರುತ್ತೆ, ಅಲ್ಲಿ ಹೋಗಿ ನೀವು ಅಪ್ಲೈ ಮಾಡ್ಬೋದು. ಅದು ಬಿಟ್ಟರೆ ನಿಮಗೆ ಸೇವಾ ಸಿಂಧು ಪೋರ್ಟಲಲ್ಲಿ ಕೂಡ ಇದು ಅವಕಾಶ ಸಿಗುತ್ತೆ. ಸೊ ಯಾವುದಾದ್ರೂ ಹತ್ತಿರದ ಸೈಬರ್ ಸೆಂಟರ್ಗೆ ಹೋಗಿ ಸೇವಾ ಸಿಂಧು ಪೋರ್ಟಲಲ್ಲಿ ನೀವು ಉದ್ಯಮಶೀಲತಾ ಅಭಿವೃದ್ಧಿ ಯೋಜನೆ ಅಡಿ ನಾವು ಅಪ್ಲೈ ಮಾಡಬೇಕು ಅಂತ ಹೇಳಿದ್ರೆ ಅದರಲ್ಲಿ ಕೂಡ ನೀವು ಅಪ್ಲೈ ಮಾಡಬಹುದಾಗಿದೆ. ಓಕೆ, ಸೊ ಇದಕ್ಕೆ ನೀವು ಸಬ್ಮಿಟ್ ಮಾಡಬೇಕಾಗಿರೋ ಇಂಪಾರ್ಟೆಂಟ್ ಡಾಕ್ಯುಮೆಂಟ್ಸ್ಗಳು ಏನೇನು ಬರುತ್ತೆ ಅಂದರೆ ನಿಮ್ಮ ಕಾಸ್ಟ್ ಇನ್ಕಮ್ ಸರ್ಟಿಫಿಕೇಟ್ ಬರುತ್ತೆ, ನಿಮ್ಮ ಆಧಾರ್ ಕಾರ್ಡ್ ಬರುತ್ತೆ, ನಿಮ್ಮ ಫೋಟೋಸ್ ಬೇಕು, ಭಾವಚಿತ್ರಗಳು ಬೇಕು, ಮತ್ತು ಏನಪ್ಪ ಅಂತಂದರೆ ನಿಮ್ಮ ಬ್ಯಾಂಕ್ ಸ್ಟೇಟ್ಮೆಂಟ್ಗಳಾಗಿರಬೇಕು, ಮತ್ತು ನಿಮ್ಮ ಎಕ್ಸ್ಪೀರಿಯನ್ಸ್ ಅಂದರೆ ಯಾವ ಉದ್ಯೋಗ ವ್ಯಾಪಾರವನ್ನು ನೀವು ಮಾಡೋದಕ್ಕೆ, ಯಾವ ಒಂದು ಬಿಸ್ನೆಸ್ಸನ್ನು ಮಾಡೋದಕ್ಕೆ ನೀವು ರೆಡಿ ಇದ್ದೀರಿ ಅದರ ಒಂದು ಎಕ್ಸ್ಪೀರಿಯನ್ಸ್ ಸರ್ಟಿಫಿಕೇಟ್ ನಿಮ್ಮ ಹತ್ರ ಇರಬೇಕು. ಮತ್ತು ಏನಪ್ಪ ಅಂತಂದರೆ ಬೇರೆ ಏನಾದರೂ ರಿಕ್ವೈರ್ಮೆಂಟ್ ಡಾಕ್ಯುಮೆಂಟ್ಸ್ ಇದ್ದರೆ ಆ ಒಂದು ಯೋಜನೆಗೆ ಸಂಬಂಧಪಟ್ಟ ಹಾಗೆ ನಿಮ್ಮ ಹತ್ರ ಒಂದು ನಿಮ್ಮ ಉದ್ಯೋಗದ ಸಂಬಂಧಪಟ್ಟ ಹಾಗೆ ಆ ಡಾಕ್ಯುಮೆಂಟ್ಸ್ಗಳು ಕೂಡ ಇರಬೇಕಾಗುತ್ತೆ. ಓಕೆ, ಸೊ ಎಲ್ಲ ಇಂಪಾರ್ಟೆಂಟ್ ಡಾಕ್ಯುಮೆಂಟ್ಗಳು ನೀವು ಇಟ್ಕೊಂಡಿರಬೇಕು. ಸೊ ಇಟ್ಕೊಂಡು ನೀವು ಡಿಸೈಡ್ ಮಾಡಬೇಕು ನೀವು ಯಾವ ಒಂದು ಉಪಯೋಜನೆಯಲ್ಲಿ ಅಪ್ಲೈ ಮಾಡ್ತಾ ಇದ್ದೀರಾ ಅಂತ ಹೇಳಿ. ISB 1 ಅಂತಂತಂದರೆ ಅದರಲ್ಲಿ ನೀವು ಏನಪ್ಪ ಸಣ್ಣ ಪುಟ್ಟ ಏನಾದರೂ ನಿಮ್ಮ ಬಿಸ್ನೆಸ್ ಏನಾದರೂ ಇದ್ದರೆ ಆ ಒಂದು ಘಟಕದ ಬಗ್ಗೆ, ಆ ಯೂನಿಟ್ ಬಗ್ಗೆ ನಿಮಗೆ ಕಂಪಲ್ಷನ್ ನಾಲೆಜ್ ಇರಬೇಕು, ಅದರಲ್ಲಿ ಎಕ್ಸ್ಪೀರಿಯನ್ಸ್ ಇರಬೇಕು ನಿಮಗೆ ಆ ಒಂದು ಬಿಸ್ನೆಸ್ ಮಾಡಿ. ಓಕೆ, ಮತ್ತು ನಿಮ್ಮ ಸ್ವಂತ ಸ್ಥಳ ಇರಬೇಕು. ನೀವೇನಾದರೂ ಒಂದು ಬಿಸ್ನೆಸ್ ಮಾಡ್ತಾ ಇದ್ದೀರಾ ಅಂದರೆ ಆ ಒಂದು ಸ್ಥಳ ನಿಮಗೆ ಒಂದು ಸ್ಥಳ ಇರಬೇಕು. ಅದು ಲೀಸ್ ಆಗಿರಬಹುದು, ರೆಂಟ್ ಆಗಿರಬಹುದು, ಅಥವಾ ನಿಮ್ಮ ಸ್ವಂತ ಸ್ಥಳ ಆಗಿರಬಹುದು. ಅದರ ಡಾಕ್ಯುಮೆಂಟ್ಸ್ ನಿಮ್ಮ ಹತ್ರ ಇರಬೇಕು. ಸ್ವಂತದ್ದಾಗಿದ್ದರೆ ನಿಮ್ಮ ಹೆಸರ ಮೇಲೆ ರಿಜಿಸ್ಟ್ರೇಷನ್ ಆಗಿರುವಂತಹ ಡಾಕ್ಯುಮೆಂಟ್ ಇರಬೇಕು. ಲೀಸ್ ಆಗಿದ್ದರೆ ಲೀಸ್ ಪೇಪರ್ಸ್ ಇರಬೇಕು, ರೆಂಟ್ ಆಗಿದ್ರೆ ರೆಂಟ್ ಅಗ್ರಿಮೆಂಟ್ ನಿಮ್ಮ ಹತ್ರ ಇರಬೇಕು. ಓಕೆ, ಸೊ ಈ ಡಾಕ್ಯುಮೆಂಟ್ಗಳು ಕೂಡ ಅವಶ್ಯಕತೆ ಆಗಿರುತ್ತೆ. ಸ್ಥಳವನ್ನು ನೀವು ತೋರಿಸ್ಬೇಕಾಗುತ್ತೆ. ಓಕೆ, ಸೊ ISB 2ನಲ್ಲಿದ್ದರೆ ಅವರಿಗೂ ಕೂಡ ಅದೇ ಸೇಮ್ ಪ್ರೊಸೀಜರ್ ಇದೆ. ISB 3ನಲ್ಲಿ ಏನು ಮಾಡ್ತಾ ಇದ್ದಾರಪ್ಪ ಅಂತಂತಂದರೆ ಇದು ಏನು ಸ್ಥಳದಲ್ಲಿ ಒಂದು ಯೂನಿಟಲ್ಲಿ ಇಟ್ಟು ಮಾಡುವಂಥ ಬಿಸ್ನೆಸ್ ಅಲ್ಲ. ಇಲ್ಲಿ ಟ್ಯಾಕ್ಸಿ ಅಥವಾ ಗೂಡ್ಸ್ ಕ್ಯಾರಿಯರ್ಗಳಿಗೆ ಲೋನನ್ನು ಅಂದರೆ ಸಹಾಯಧನವನ್ನು ಕೊಡ್ತಾ ಇದ್ದಾರೆ. ಓಕೆ, ಗೂಡ್ಸ್ ಕ್ಯಾರಿಯರ್ ಆಗಿರಬಹುದು ಅಥವಾ ಟ್ಯಾಕ್ಸಿ ಆಗಿರಬಹುದು, ನೀವು ನಡೆಸ್ತೀನಿ ಅಂತ ಇದ್ದರೆ ನಿಮ್ಗೆ ಅದರಲ್ಲಿ ಎಕ್ಸ್ಪೀರಿಯನ್ಸ್ ಇದ್ದರೆ ನೀವು ಅದಕ್ಕೂ ಕೂಡ ಸಹಾಯಧನವನ್ನು ಪಡ್ಕೊಳ್ಬಹುದು. ಆದರೆ ನಿಮಗೆ ವಾಹನ ಪರವಾನಗಿ ಇದರಲ್ಲಿ ಇರಬೇಕು. ಓಕೆ, ನಿಮಗೆ ವೆಹಿಕಲ್ ಪರ್ಮಿಷನ್ ಇದರಲ್ಲಿ ಇರಬೇಕು, ವೆಹಿಕಲ್ ತೊಗೊಳೋದಕ್ಕೆ ನಿಮಗೆ ಪರ್ಮಿಷನ್ ಇರಬೇಕು, ನಿಮ್ಮ ಹತ್ರ ಲೈಸೆನ್ಸ್ ಇರಬೇಕು. ಇವಾಗ ನೀವು ಗೂಡ್ಸ್ ಕ್ಯಾರಿಯರ್ ನಡೆಸ್ತಾ ಇದ್ದೀರಾ ಅಂತಂತಂದರೆ ಆ ಗೂಡ್ಸ್ ಕ್ಯಾರಿಯರ್ ನಡೆಸೋದಕ್ಕೆ ಅದಕ್ಕೆ ಸಪ್ರೇಟ್ ಒಂದು ಲೈಸೆನ್ಸ್ ಇರುತ್ತೆ. ಆ ಒಂದು ಲೈಸೆನ್ಸ್ ನಿಮ್ಮ ಹತ್ರ ಇರಬೇಕು. ಮತ್ತು ನೀವು ವೆಹಿಕಲನ್ನು ತೊಗೊಳೋದಕ್ಕೆ ಪರ್ಮಿಷನ್ ಕೂಡ ನಿಮ್ಮ ಹತ್ರ ಇರಬೇಕು. ಆ ಒಂದು ಎಲ್ಲ ಒಂದು ಡಾಕ್ಯುಮೆಂಟ್ಗಳನ್ನು ಅವರು ಕೇಳ್ತಾರೆ. ಟ್ಯಾಕ್ಸಿಯನ್ನು ತೊಗೊಳ್ತಾ ಇದ್ದರೆ ಸೇಮ್ ಡ್ರೈವಿಂಗ್ ಲೈಸೆನ್ಸ್ ನಿಮ್ಮ ಹತ್ರ ಇರಬೇಕು, ವೆಹಿಕಲ್ ಪರ್ಮಿಷನ್ ಇರಬೇಕು, ಎಲ್ಲವೂ ನಿಮ್ಮ ಹತ್ರ ಡಾಕ್ಯುಮೆಂಟ್ ಇದ್ದರೆ ನಿಮಗೆ ಅವ್ರು ಏನು ಮಾಡ್ತಾರಪ್ಪ ಅಂದರೆ ಸಹಾಯಧನವನ್ನು ಕೊಡ್ತಾರೆ. ಇವಾಗ ನೀವು ಸಹಾಯಧನವನ್ನು ಕೊಡ್ತಾ ಇದ್ದಾರೆ ಅಂತಂದರೆ ನೀವೇನಾದರೂ ಒಂದು 8 ಲಕ್ಷ 9 ಲಕ್ಷ ಕೊಟ್ಟು ಕಾರನ್ನು ತಗೋತಾ ಇದ್ದೀರಾ ಅಂತಂತಂದರೆ, ಟ್ಯಾಕ್ಸಿನ ತಗೊಳ್ತಾ ಇದ್ದೀರಾ ಅಂತಂದರೆ 4 ಲಕ್ಷದವರೆಗೂ ನಿಮಗೆ ಏನಾಗುತ್ತಪ್ಪ ಅಂದರೆ ಸಹಾಯಧನ ಸಿಗುತ್ತೆ. ಈ ಸಹಾಯಧನ ನೀವು ಸರ್ಕಾರಕ್ಕೇನು ವಾಪಸ್ ಕೊಡುವುದು ಬೇಕಾಗಿಲ್ಲ. ಓಕೆ.
ಸೊ ಈ ಒಂದು ಹಣವನ್ನು ಪಡ್ಕೊಂಡು ನೀವೇನು ಮಾಡ್ಬೋದಪ್ಪ ಅಂದರೆ ನಿಮ್ಮ ಬಿಸ್ನೆಸ್ಗೆ ನಿಮಗೆ ಅನುಕೂಲ ಆಗುತ್ತೆ, ಸ್ವ ಉದ್ಯೋಗ ಮಾಡಲಿಕ್ಕೆ ಅನುಕೂಲ ಆಗುತ್ತೆ ಅಂತ ಹೇಳಿ ನಾವು ನೋಡ್ತಾ ಇದ್ದೀವಿ. ಸೊ ಈ ಕಂಪ್ಲೀಟ್ ಆಗಿ ISB 1, ISB 2, ISB 3 ಮೂರು ಒಂದು ಸಬ್ ಡಿವಿಷನ್ಸ್ ಏನಿದೆ ಯೋಜನೆದು, ಅದರಲ್ಲಿ ಅಪ್ಲಿಕೇಶನ್ ಹಾಕೋರಿಗೆ ಸೇಮ್ ಡಾಕ್ಯುಮೆಂಟ್ಸ್ ನಾನು ಆಗಲೇ ಹೇಳ್ದಂಗೆ ನಿಮ್ಮ ಏನಪ್ಪ ರೇಷನ್ ಕಾರ್ಡ್ ಇರಬೇಕು, ಕಾಸ್ಟ್ ಇನ್ಕಮ್ ಸರ್ಟಿಫಿಕೇಟ್ ಇರಬೇಕು, ಮತ್ತು ಆಧಾರ್ ಕಾರ್ಡ್ ಇರಬೇಕು, ನಿಮ್ಮ ಫೋಟೋಸ್ ಇರಬೇಕು, ಡಾಕ್ಯುಮೆಂಟ್ಸ್ ಎಲ್ಲ ನಿಮ್ಮ ಬಿಸ್ನೆಸ್ಗೆ ಎಕ್ಸ್ಪೀರಿಯನ್ಸ್ ಸಂಬಂಧಪಟ್ಟಂಗೆ ಎಲ್ಲ ಡಾಕ್ಯುಮೆಂಟ್ಸ್ ಇರಬೇಕು, ಬಿಸ್ನೆಸ್ ಸಂಬಂಧಪಟ್ಟಂಗೆ ಬೇರೆ ಡಾಕ್ಯುಮೆಂಟ್ಸ್ ಕೂಡ ಇರಬೇಕು. ವೆಹಿಕಲ್ ಏನಾದರೂ ತಗೋತಾ ಇದ್ರೆ ನೀವು ಕಾರ್ ಅಥವಾ ಟ್ಯಾಕ್ಸಿ ಅಥವಾ ನೀವು ಗೂಡ್ಸ್ ಕ್ಯಾರಿಯರ್ ತಗೊಳ್ತಾ ಇದ್ರೆ ಅದಕ್ಕೆ ಪರ್ಮಿಷನ್ ಲೆಟರ್ ಇರಬೇಕು ನಿಮ್ಮ ಹತ್ರ. ಓಕೆ, ಸೊ ಅದು ಬಿಟ್ಟರೆ ನಿಮಗೆ ಏನಪ್ಪ ಎಕ್ಸ್ಪೀರಿಯನ್ಸ್ ಸರ್ಟಿಫಿಕೇಟ್ ಕೇಳ್ತಾರೆ. ಇದೆಲ್ಲವನ್ನು ಮೀರಿ ಇನ್ನೊಂದೇನು ಕೇಳ್ತಾರೆ ಅಂದರೆ ನಿಮ್ಮ ಡಿಕ್ಲೇರೇಷನ್ ಅನ್ನ ಕೇಳ್ತಾ ಇದ್ದಾರೆ. ಓಕೆ, ಸೊ ಕಾಸ್ಟ್ ಸರ್ಟಿಫಿಕೇಟ್ ಒಂದು ಕೊಡಬೇಕಾದ್ರೆ ಕೆಲವೊಬ್ರು ಏನು ಮಾಡ್ತೀರಪ್ಪ ಅಂತಂತಂದರೆ ಇಲ್ಲಿ ನಿಮಗೆ ಎರಡು ಡಿಕ್ಲೇರೇಷನ್ ಬೇಕಾಗುತ್ತೆ. ಒಂದೇನಪ್ಪ ಅಂತಂದರೆ ನಿಮ್ಮ ಕಾಸ್ಟ್ಗೆ ಸಂಬಂಧಪಟ್ಟ ಹಾಗೆ, ಇನ್ನೊಂದು ನಿಮ್ಮ ವರ್ಕ್ಗೆ ಸಂಬಂಧಪಟ್ಟ ಹಾಗೆ. ಓಕೆ, ಸೊ ನೀವೇನು ಅಪ್ಲಿಕೇಶನ್ ಹಾಕ್ತಾ ಇದ್ದಾರೆ ಇವೆಲ್ಲ ಡಾಕ್ಯುಮೆಂಟ್ಸು ನೀವೆಲ್ಲ ಸ್ವತಃ ನಿಮ್ಮ ಇಚ್ಛೆಯಿಂದ ಮಾಡ್ತಾ ಇದ್ದೀರಾ ಮತ್ತು ಈ ಬಿಸ್ನೆಸ್ ಕೂಡ ನಿಮ್ಮ ಇದರಿಂದ ಇದೆ ಅಂತ ಹೇಳಿ ನಿಮ್ಮ ಹತ್ರ ಒಂದು ಡಿಕ್ಲರೇಷನ್ ತಗೋತಾರೆ, ಅಫಿಡವಿಟ್ ಮಾಡಿಸ್ಕೊಂತಾರೆ. ಅದು ಬಿಟ್ಟರೆ ಇನ್ನೊಂದೇನಪ್ಪ ಅಂತಂತಂದರೆ ಇನ್ನೊಂದು ಅಫಿಡವಿಟ್, ಇನ್ನೊಂದು ಡಿಕ್ಲರೇಷನ್ ಏನು ಕೇಳ್ತಾರೆ ಇಂಪಾರ್ಟೆಂಟ್ ಆಗಿ ಅಂದರೆ ಕಾಸ್ಟ್ ಸರ್ಟಿಫಿಕೇಟ್ಗಳಲ್ಲಿ ಕೆಲವೊಂದ್ಸಲ ಏನಾಗುತ್ತಪ್ಪ ಅಂತಂತಂದರೆ ಕೆಲವೊಬ್ಬರು ಆದಿ ಕರ್ನಾಟಕ ಮತ್ತು ಆದಿ ದ್ರಾವಿಡ ಅಂತ ಹೇಳಿ ಕಾಸ್ಟ್ ಸರ್ಟಿಫಿಕೇಟ್ನ ಸಬ್ಮಿಟ್ ಮಾಡ್ತೀರಾ. ಅದರಲ್ಲಿ ನೀವೇನಾಗುತ್ತಪ್ಪ ಅಂತಂದರೆ ಆ ರೀತಿ ಕಾಸ್ಟ್ ಸರ್ಟಿಫಿಕೇಟ್ನ ಸಬ್ಮಿಟ್ ಮಾಡೋರು ನಿಮ್ಮ ಪರ್ಟಿಕ್ಯುಲರ್ ಕಾಸ್ಟ್ ಯಾವುದಿದೆ ಅಂತ ಹೇಳಿ, ಅಂದರೆ ನಿಮ್ಮ ಪರಿಶಿಷ್ಟ ಜಾತಿಯಲ್ಲಿ ನೀವು ಯಾವ ಜಾತಿಗೆ ಸೇರಿದವರಾಗಿದ್ದೀರಿ ಅಂತ ಹೇಳಿ ಅದನ್ನು ನೀವು ಡಿಕ್ಲರೇಷನಲ್ಲಿ ಬರೆದು ಕೊಡಬೇಕಾಗತ್ತೆ, ಸೈನ್ ಮಾಡಿ. ಓಕೆ, ಸೊ ಈ ಒಂದು ಯೋಜನೆ ಬಂದು ಅಪ್ಲಿಕೇಬಲ್ ಆಗುವುದು ಪರಿಶಿಷ್ಟ ಜಾತಿಯ ಮಾದಿಗ ಜನಾಂಗಕ್ಕೆ ಮತ್ತು ಸಂಬಂಧಿಸಿದ ಜಾತಿಯ ಜನಾಂಗಕ್ಕೆ ಅಂತ ಹೇಳಿ ಅವರು ಹೇಳ್ತಾ ಇದ್ದಾರೆ. ಓಕೆ, ಸೊ ಪರಿಶಿಷ್ಟ ಜಾತಿಯ ಮಾದಿಗ ಸಮಾಜದ ಜನರಿಗೆ ಅಥವಾ ಸಂಬಂಧಪಟ್ಟ ಇನ್ನಿತರ ಸಮಾಜದ ಜನರಿಗೆ ಇದು ಅನುಕೂಲ ಆಗ್ತಾ ಇದೆ. ಸೊ ಈ ಒಂದು ಜನಾಂಗಕ್ಕೆ ಸಂಬಂಧಪಟ್ಟವರು ಎಲ್ಲ ಅರ್ಹತೆಯನ್ನು ಹೊಂದಿದ್ರೆ ಈ ಒಂದು ಯೋಜನೆಗೆ ನೀವು ಅಪ್ಲಿಕೇಶನನ್ನು ಹಾಕಿ ಇದರ ಲಾಭವನ್ನು ನೀವು ಪಡೆದುಕೊಳ್ಬೋದು ಅಂತ ಹೇಳ್ತಾ ಇದ್ದೀನಿ. ಸೊ ಯಾರೆಲ್ಲ ನೀವು ಇಂಟ್ರೆಸ್ಟೆಡ್ ಇದ್ದೀರಾ ಅಪ್ಲಿಕೇಶನ್ ಹಾಕಿ. ಸಮಯ ಜಾಸ್ತಿ ಇಲ್ಲ, 10ನೇ ಸೆಪ್ಟೆಂಬರ್ವರೆಗೂ ಅಂತ ಡೇಟ್ ಕೊಟ್ಟಿದ್ದಾರೆ. ಈ ಯೋಜನೆ ಪ್ರತಿ ವರ್ಷವೂ ಬರುತ್ತೆ. ಸೊ ಪ್ರತಿ ವರ್ಷ ಬಂದಾಗ ಇದರಲ್ಲಿ ಅಪ್ಲಿಕೇಶನ್ಸನ್ನು ಹಾಕ್ತಾ ಇರ್ತಾರೆ. ಇನ್ನೂ ಆದರೂ ತುಂಬ ಜನ ಅಪ್ಲಿಕೇಶನ್ ಹಾಕಿಲ್ಲ ಅಂತ ಹೇಳಿ ಗೊತ್ತಾಯಿತು. ಸೊ ಅದಕ್ಕೋಸ್ಕರ ಈ ಒಂದು ಲಾಸ್ಟ್ ಮೂಮೆಂಟ್ ವಿಡಿಯೋನ ಮಾಡಿ ಹಾಕ್ತಾ ಇದ್ದೀನಿ. ಸೊ ಯಾರ್ಯಾರೆಲ್ಲ ಇಂಟ್ರೆಸ್ಟೆಡ್ ಇದ್ದೀರಾ, ಇವಾಗ ಯಾರು ವಿಡಿಯೋ ನೋಡ್ತಾ ಇದ್ದೀರಾ ಅವರೆಲ್ಲರೂ ನಿಮ್ದೇನಾದರೂ ಡಾಕ್ಯುಮೆಂಟ್ಸ್ ನಿಮ್ಮ ಹತ್ರ ಇದ್ದರೆ ಹೋಗಿ ಆದಷ್ಟು ಬೇಗ ಅಪ್ಲಿಕೇಶನನ್ನು ಹಾಕಿ ಅದರ ಅನುಕೂಲವನ್ನು ಪಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಓಕೆ, ಸೊ ಇದರ ಬಗ್ಗೆ ಮತ್ತೇನಾದರೂ ನನಗೆ ಬೇರೆ ಅಪ್ಡೇಟ್ಸ್ ಬಂದರೆ ನಿಮಗೆ ಆದಷ್ಟು ಬೇಗ ತಿಳಿಸ್ತೀನಿ. ನೆಕ್ಸ್ಟ್ ಇಯರ್ ಕೂಡ ಈ ಒಂದು ಯೋಜನೆ ಮತ್ತೆ ಅವರು ಅಪ್ಲಿಕೇಶನ್ ಓಪನ್ ಮಾಡ್ತಾರೆ. ಸೊ ಆವಾಗ ಏನಾದರೂ ಅಪ್ಲಿಕೇಶನ್ ಡೇಟ್ಸ್ ಮೊದಲೇ ನನಗೆ ನಿಮಗೆ ಫೈನಲೈಸ್ ಆದರೆ ನಾನು ಆವಾಗ ಆದಷ್ಟು ಬೇಗ ವೀಡಿಯೋನ ಮಾಡಿ ಅಪ್ಲೋಡ್ ಮಾಡ್ತೀನಿ ಅಂತ ಹೇಳ್ತಾ ಇದ್ದೀನಿ. ಯಾರೆಲ್ಲ ವೀಡಿಯೋನ ನೋಡ್ತಾ ಇದ್ದೀರಾ ದಯವಿಟ್ಟು ಕಮೆಂಟ್ ಮಾಡಿ, ಮತ್ತು ವೀಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಓಕೆ, ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಿರೋ ವೀಡಿಯೋನ ನೋಡ್ತಾ ಇದ್ದೀರಾ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೆ ಏನಾದರೂ ಇನ್ಫಾರ್ಮೇಷನ್ ಇದ್ದರೆ ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಶುಭ ದಿನ, ನಮಸ್ಕಾರ.